Jeeth media network ಸಮಸ್ತ ವೀಕ್ಷಕರಿಗೆ ಸುಧೀಂದ್ರ ದೇಶಪಾಂಡೆ ಮಾಡುವ ನಮಸ್ಕಾರಗಳು. ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣ ಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ ಈ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮ ನೋಡುತ್ತಿರುವಂತಹ ಸಮಸ್ತ ವೀಕ್ಷಕ ಬಂಧುಗಳಿಗೆ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನಾಳೆ ರಕ್ಷಾ ಬಂಧನ ರಾಖಿ ಹಬ್ಬ ಇದೆ, ಆಗಸ್ಟ್ ಮೂವತ್ತು. ಆದರೆ ಲಕ್ಷಾಂತರ ಜನ ಈ ತಪ್ಪನ್ನ ಮಾಡಬಹುದು. ಹಾಗಾಗಿ ಯಾವ ಒಂದು ತಪ್ಪನ್ನು ಮಾಡಬಾರದು, ಮೊದಲೇ ನಾವು ಎಚ್ಚೆತ್ತುಕೊಂಡ್ರೆ ಒಳ್ಳೆಯದು ಅನ್ನುವ ಉದ್ದೇಶದಿಂದ ಈ ಮಾಹಿತಿಯನ್ನ ನೀಡ್ತಾ ಇದ್ದೀವಿ. ರಕ್ಷಾ ಬಂಧನ ಸಹೋದರ ಸಹೋದರಿಯರ ಒಂದು ಭ್ರಾತೃತ್ವ ಬಾಂಧವ್ಯದ ಖುಷಿಯ ಹಬ್ಬ. ಸಹೋದರಿಯರು ಅಣ್ಣ ತಮ್ಮನ ಕೈಗೆ ರಕ್ಷಾಬಂಧನವನ್ನು ಕಟ್ಟಿ ಹಣೆಗೆ ತಿಲಕವನ್ನ ಇಟ್ಟು ಆರತಿಯನ್ನ ಮಾಡಿ ಸಿಹಿಯನ್ನ ತಿನ್ನಿಸಿ ಸಂಭ್ರಮಿಸುವ ಒಂದು ಹಬ್ಬ. ಸಹೋದರರು ಕೂಡ ಸಹೋದರಿಯರಿಗೆ, ಅಕ್ಕ ತಂಗಿಯರ ಅಕ್ಕ ತಂಗಿಯರಿಗೆ ಒಂದು ಅವರ ರಕ್ಷಣೆಯ ಅಭಯವನ್ನ ನೀಡುವಂತಹ ಪವಿತ್ರ ಪುಣ್ಯದ ಹಬ್ಬ. ಆದ್ರೆ ನಾಳೆ ಬಂದಿರುವಂತಹ ಈ ರಕ್ಷಾಬಂಧನ ಸಮಯವನ್ನ ನೀವು ದಯಮಾಡಿ ನೋಟ್ ಮಾಡ್ಕೊಳ್ಳಿ. ನಾಳೆ ನಿಮಗೆ ಬೆಳಗ್ಗೆ ಒಂಬತ್ತು ಗಂಟೆ ಆರು ನಿಮಿಷದಿಂದ ಹಿಡಿದು ರಾತ್ರಿ ಒಂಬತ್ತು ಗಂಟೆ ಆರು ನಿಮಿಷದವರೆಗೂ ಕೂಡ ಭದ್ರಾ ಮುಹೂರ್ತ ಇದೆ. ಈ ಭದ್ರಾ ಮುಹೂರ್ತ ಏನಿದೆಯಲ್ಲ, ಇದು ತುಂಬಾ ಕೆಟ್ಟ ಮುಹೂರ್ತ. ಹಾಗಾಗಿ ನಾಳೆ ಬೆಳಗ್ಗೆ ಒಂಬತ್ತು ಗಂಟೆ ಆರು ನಿಮಿಷದಿಂದ ರಾತ್ರಿ ಒಂಬತ್ತು ಗಂಟೆ ಆರು ನಿಮಿಷದವರೆಗೂ ದಯಮಾಡಿ ರಾಖಿ ಕಟ್ಟಬೇಡಿ. ರಾಖಿ ಕಟ್ಟೋದೇ ಇದ್ರೆ ನಾಳೆ ರಾತ್ರಿ ಒಂಬತ್ತು ಗಂಟೆ ಆರು ನಿಮಿಷದ ನಂತರ ರಾಖಿ ಕಟ್ಟಿ. ಅದೇ ರೀತಿ ನಾಳೆ ರಾತ್ರಿ ಒಂಬತ್ತು ಗಂಟೆ ಆರು ನಿಮಿಷದ ನಂತರದಿಂದ ಹಿಡಿದು ಮೂವತ್ತೊಂದನೇ ತಾರೀಕು ಏಳು ಗಂಟೆ ಐದು ನಿಮಿಷದವರೆಗೂ ಕೂಡ ರಾಖಿ ಹಬ್ಬದ ಒಂದು ವಿಶೇಷವಾದಂತ ನೀವು ಸೆಲೆಬ್ರೇಷನ್ ಮಾಡ್ಕೋಬಹುದು. ಮೂವತ್ತೊಂದನೇ ತಾರೀಕು ಗುರುವಾರ ಏಳು ಗಂಟೆ ಐದು ನಿಮಿಷ ಆಯ್ತು ಅಂದ್ರೆ ಏಳು ಗಂಟೆ ಆರು ನಿಮಿಷದ ನಂತರ ಅಲ್ಲಿಗೆ ಅದು ರಾಖಿ ಹಬ್ಬದ ಒಂದು ಇದು ಮುಗ್ ಮುಗಿದು ಹೋಗುತ್ತೆ ಸೆಲೆಬ್ರೇಷನ್. ಸೊ ಹಾಗಾಗಿ ನೀವು ಯಾವಾಗ ಮಾಡಬೇಕು ಅಂತಂದ್ರೆ ನಾಳೆ ರಾತ್ರಿ ಒಂಬತ್ತು ಗಂಟೆ ಆರು ನಿಮಿಷದ ನಂತರ ರಾಖಿ ಕಟ್ಟಿ. ಎಲ್ಲಿವರೆಗೂ ಕಟ್ಟಬಹುದು? ನಾಡಿದ್ದು ಏಳು ಗಂಟೆ ಐದು ನಿಮಿಷದವರೆಗೂ ಕಟ್ಟಬಹುದು. ಟೈಮ್ ಹೇಳಿದ್ದೀನಿ, ಇದನ್ನ ನೋಟ್ ಮಾಡ್ಕೊಂಡಿದ್ದೀರಿ ಅಂತ ಕೂಡ ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಈ ಭದ್ರಾ ಮುಹೂರ್ತದಲ್ಲಿ ರಾವಣನಿಗೆ ಅವನ ಸಹೋದರಿ ರಾಖಿ ಕಟ್ಟಿ ಆತ ತುಂಬಾ ಜೀವನದಲ್ಲಿ ಕಷ್ಟಪಡಬೇಕಾಯ್ತು ಅಂತ ನಾವು ಪುರಾಣಗಳಲ್ಲೂ ಕೂಡ ನೋಡಬಹುದು, ಓದಬಹುದು. ಹಾಗಾಗಿ ಯಾವುದೇ ಕಾರಣಕ್ಕಾಗಿಯೂ ಕೂಡ ಭದ್ರಾ ಮುಹೂರ್ತದಲ್ಲಿ ಸಹೋದರಿಯರು ಸಹೋದರನಿಗೆ ರಾಖಿಯನ್ನು ಕಟ್ಟಬಾರದು. ಈಗ ಬ್ರಾಹ್ಮಿ ಮುಹೂರ್ತ ಅಂದ್ರೆ ಮೂವತ್ತೊಂದನೇ ತಾರೀಕಿಗೆ ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ಕಟ್ಟಬಹುದು. ಗುರುವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಿಂದ ಹಿಡಿದು ಏಳು ಗಂಟೆ ಐದು ನಿಮಿಷದವರೆಗೂ ಕಟ್ಟಬಹುದು. ಇನ್ನು ರಕ್ಷಾಬಂಧನದ ದಿನ ನಾಳೆ ಮತ್ತು ನಾಡಿದ್ದು ಎರಡೂ ದಿವಸ ಹುಣ್ಣಿಮೆ ಇದೆ, ನೂಲು ಹುಣ್ಣಿಮೆ ಇದೆ. ಈ ನೂಲು ಹುಣ್ಣಿಮೆಗೆ ಮನೆ ಮಂದಿ ಸದಸ್ಯರೆಲ್ಲ ಹಿಡಿದು ಸಹೋದರಿಯರು ಯಾರಾದರೂ ಸಹಿತ ಈ ಒಂದು ಚಿಕ್ಕ ರೆಮಿಡಿಯನ್ನ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದಾಗತ್ತೆ. ನೀವೇನಾದ್ರೂ ನಿಮ್ಮ ಸಹೋದರ ಸಹೋದರರಿಗೆ ರಾಖಿ ಕಟ್ಟೋದಾಗಿದ್ರೆ ಈ ರೆಮಿಡಿಗಳನ್ನ ಮಾಡಿ, ನಾನು ಹೇಳ್ತೀನಿ. ಅಥವಾ ಇಲ್ಲ ಅಂದ್ರೂ ಸಹಿತ ನೀವು ಕೂಡ ಜನರಲ್ ಆಗಿ ಮಾಡ್ಕೋಬಹುದು. ಒಂದೊಂದಾಗಿ ನಾನು ಹೇಳ್ತೀನಿ. ಮೂರು ರೆಮಿಡಿಗಳನ್ನ ನಾನೀಗ ನಿಮ್ ಮುಂದೆ ತಂದಿದ್ದೀನಿ. ಮೊದಲೇದಾಗಿ, ಯಾರಿಗಾದ್ರೂ ನಿಮ್ಮ ಸಹೋದರರಿಗೆ ನೀವು ರಾಖಿ ಕಟ್ತೀರಿ ಅಂತಂದ್ರೆ ಅವರ ಕೆಲಸಗಳು ಅರ್ಧಕ್ಕೆ ನಿಂತು ಹೋಗ್ತಾ ಇದೆ, ನಿಮ್ಮ ಸಹೋದರರಿಗೆ ಹಣಕಾಸಿನ ಸಮಸ್ಯೆ ಆಗ್ತಾ ಇದೆ, ಅವರಿಗೆ ವ್ಯಾಪಾರ ವ್ಯವಹಾರ ಚೆನ್ನಾಗಿ ನಡೀತಾ ಇಲ್ಲ, ಯಾವ ಕೆಲಸ ಕೈ ಹಾಕಿದ್ರು ಆಗ್ತಾ ಇಲ್ಲ ಅಂದ್ರೆ ಏನ್ ಮಾಡಿ ಅಂದ್ರೆ, ನಾಳೆ ರಾತ್ರಿ ಒಂಬತ್ತು ಗಂಟೆ ಆರು ನಿಮಿಷದ ನಂತರ ಸಹೋದರಿಯರು ಏನ್ ಮಾಡಿ, ಮನೆಯಲ್ಲಿರುವ ಗಣೇಶನ ಒಂದು ಚಿಕ್ಕ ಪ್ರತಿಮೆ ಆಗಿರಬಹುದು ಅಥವಾ ಫೋಟೋ ಆಗಿರಬಹುದು, ಮೂರ್ತಿ ಆಗಿರ್ಬೋದು, ಅದರ ಮುಂದೆ ನೀವೇನ್ ಮಾಡಿ, ಎರಡು ಅಡಿಕೆ, ಪೂರ್ಣವಾದಂತ ಎರಡು ಬಟ್ಟಲಡಿಕೆ ಮತ್ತು ಎರಡು ಲವಂಗವನ್ನ ಗಣೇಶನ ಮುಂದೆ ಇಡಿ, ಮನೆಯಲ್ಲಿ, ದೇವರ ಮನೆಯಲ್ಲಿ ಇಟ್ಬಿಟ್ಟು ಅದನ್ನ ಯಾವಾಗ ಇಡ್ಬೇಕು? ನಾಳೆ ರಾತ್ರಿ ಒಂಬತ್ತು ಗಂಟೆ ಆರು ನಿಮಿಷದ ನಂತರ ಇಡ್ಬೇಕು. ರಾತ್ರಿ ಕೈಕಾಲು ಮುಖ ತೊಳ್ಕೊಂಡಿಡಿ. ಆಮೇಲೆ ಅದನ್ನ ನಾಡಿದ್ದು ಏಳು ಗಂಟೆ ಆರು ನಿಮಿಷ ಬೆಳಗ್ಗೆ, ನಾಡಿದ್ದು ಬೆಳಗ್ಗೆ ಏಳು ಗಂಟೆ ಐದು ನಿಮಿಷದ ಒಳಗಡೆ ಎತ್ಕೊಂಡ್ಬಿಡ್ಬೇಕು. ಎತ್ಕೊಂಡು ನಿಮ್ಮ ಸಹೋದರರಿಗೆ ನಿಮ್ಮ ಕೈಯಾರೆ ಕೊಟ್ಬಿಡಿ. ಏನು, ಎರಡು ಬಟ್ಲಡಿಕೆ, ಆಮೇಲೆ ಎರಡು ಲವಂಗ. ಸೊ ಕೊಟ್ಬಿಟ್ಟು ಅವ್ರಿಗೆ ಕೊಟ್ಬಿಟ್ಟು ನೀವು ಒಳ್ಳೇದಾಗ್ಲಿ ಅಂತ ಹರಿಸಿ. ಸಹೋದರರು ಏನ್ ಮಾಡ್ಬೇಕು, ಈ ಸಹೋದರಿಯರು ಕೊಟ್ಟಂತ ಅಡಿಕೆ, ಎರಡು ಅಡಿಕೆ ಮತ್ತು ಲವಂಗವನ್ನ ಸದಾ ನಿಮ್ಮ ಒಂದು ಪಾಕೆಟಲ್ಲೋ ಅಥವಾ ಬ್ಯಾಗಲ್ಲೋ ಮನೆಯಲ್ಲೋ ನಿಮ್ ನಿಮ್ಗೆ ಎಲ್ಲಿ ಬೇಕು ನೀವು ಹಣ ಇಡುವ ಸ್ಥಳದಲ್ಲಿ ಎಲ್ಲಿ ಬೇಕಾದ್ರೆ ಇಟ್ಕೊಳ್ಳಿ. ಎಷ್ಟು ದಿವಸ? ಒಂದ್ ತಿಂಗಳು ಇಟ್ಕೊಳ್ಳಿ. ಒಂದ್ ತಿಂಗಳಾದ್ಮೇಲೆ ನೀವು ಆ ಮರ ಮರದ ಕೆಳಗಡೆ ವಿಸರ್ಜನೆ ಮಾಡಿ. ಸಹೋದರರಿಗೆ ಒಳ್ಳೇದಾಗತ್ತೆ ಈ ಕ್ರಮ ಮಾಡೋದ್ರಿಂದ. ಸಹೋದರಿಯರು ಕೊಟ್ಟಿದ್ದು ಅಡಕೆ ಮತ್ತು ಲವಂಗ ಒಂದನೆಯ ರೆಮಿಡಿ. ಎರಡನೆಯದು, ವ್ಯಾಪಾರ ನಡೀತಾ ಇಲ್ಲ, ಗಾಡಿ ಬಾಡಿಗೆಗೆ ಹೋಗ್ತಾ ಇಲ್ಲ, ಅಥವಾ ಏನೇನೋ ವಿಘ್ನಗಳು ಬರ್ತಾ ಇದೆ ಅಂತಂದ್ರೆ ನೀವೇನ್ ಮಾಡ್ಬೇಕು? ಲಕ್ಷ್ಮಿಗೆ ನಾಳೆ ಒಂಬತ್ತು ಗಂಟೆ ಆರು ನಿಮಿಷದ ನಂತರ ರಾತ್ರಿ ಕೆಂಪು ಹೂವನ್ನ, ಎರಡು ಕೆಂಪು ಹೂವನ್ನ, ಎರಡು ಕೆಂಪು ಗುಲಾಬಿ ಹೂಗಳನ್ನ ಅರ್ಪಿಸಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಪ್ರಾರ್ಥನೆ ಮಾಡಿಕೊಂಡು ಮಾತೆ ಮಹಾಲಕ್ಷ್ಮಿಗೆ ಕಲ್ಲು ಸಕ್ಕರೆ ಹಾಕಿದ ಸಿಹಿ ಪಾಯಸವನ್ನ ನೈವೇದ್ಯ ಮಾಡಿ ಮನೆಯವರೆಲ್ಲ ಪ್ರಸಾದವನ್ನ ತಗೊಳ್ಳಿ. ಈ ರೀತಿ ಮಾಡೋದ್ರಿಂದ ಯಾರಿಗೆ ವ್ಯಾಪಾರದಲ್ಲಿ ನಷ್ಟ ಆಗ್ತಾ ಇದೆ, ಗಾಡಿಗೆ ನಿಮ್ಮ ನಿಮ್ಮ ವೆಹಿಕಲ್ಗಳಿಗೆ ಬಾಡಿಗೆ ಬರ್ತಾ ಇಲ್ಲ, ಆಮೇಲೆ ಕಾಂಟ್ರಾಕ್ಟರ್ ಇದ್ದೀರಿ ನಿಮಗೆ ಲೇಬರ್ ಸಿಗ್ತಾ ಇಲ್ಲ ಅಥವಾ ಕೆಲಸದ ಆರ್ಡರ್ ಸಿಗ್ತಾ ಇಲ್ಲ ಅಂತವರಿಗೆ ವ್ಯಾಪಾರಕ್ಕೆ ಸಂಬಂಧಪಟ್ಟ ಹಾಗಿದ್ದು ತುಂಬಾ ಪವರ್ಫುಲ್ ರೆಮಿಡಿ. ಎರಡನೇ ರೆಮಿಡಿ ಹೇಳಿದ್ದೀನಿ. ನಾಳೆ ಯಾವಾಗ ಮಾಡಬೇಕು? ಒಂಬತ್ತು ಗಂಟೆ ಆರು ನಿಮಿಷದ ನಂತರ ರಾತ್ರಿ ಎರಡು ಲಕ್ಷ್ಮಿಗೆ ಎರಡು ಗುಲಾಬಿ ಹೂವು ಇಟ್ಟುಬಿಟ್ಟು ಪಾಯಸ ನೈವೇದ್ಯ ಮಾಡಿ ಮನೆಯವರೆಲ್ಲ ಸ್ವೀಕಾರ ಮಾಡಿ. ಎರಡನೆಯದು. ಇನ್ನು ಮೂರನೆಯದ್ದು ಕೊನೆಯ ರೆಮಿಡಿ ಹೇಳ್ತೀನಿ. ಯಾವೆಲ್ಲ ಸಹೋದರಿಯರು ನಿಮ್ಮ ಅಣ್ಣ ತಮ್ಮಂದರಿಗೆ ರಕ್ಷಾಬಂಧನ ರಾಖಿಯನ್ನ ಕಟ್ತೀರಿ, ರಾಖಿಯನ್ನ ಕಟ್ಟಿದ ನಂತರ ಸ್ಫಟಿಕ ಅಂತ ಸಿಗತ್ತೆ, ಫಟಕ ಅಂತ ಹೇಳ್ತಾರೆ. ಇದು ದೇವರ ಪೂಜಾ ಸಾಮಗ್ರಿ ಅಂಗಡಿಯಲ್ಲಿ, ಕಿರಾಣಿ ಅಂಗಡಿಯಲ್ಲಿ ಸಿಗತ್ತೆ, ಕೇಳಿ. ಸ್ಫಟಿಕ ಅಂತ ಹರಳು ಸಿಗತ್ತೆ, ಅಂದ್ರೆ ಇದು ಕಲ್ಲು. ನಿಮಗೆ ಕಲ್ಲು ಸಕ್ಕರೆ ನೋಡಿದ ತರಾನೇ ಇರುತ್ತೆ. ನೀರು ಶುದ್ಧಿ ಮಾಡೋದಕ್ಕೂ ಹಾಕ್ತಾರೆ, ಫಟಕ ಅಂತ ಹೇಳ್ತಾರೆ, ಆಲಂ ಅಂತ ಹೇಳ್ತಾರೆ, ಸ್ಫಟಿಕ ಅಂತ ಹೇಳ್ತಾರೆ. ಇಷ್ಟು ಚಿಕ್ಕ ತುಂಡು ತಗೊಳ್ಳಿ, ಒಂದು ಐದ ಐದತ್ತು ರೂಪಾಯಿ ಆಗತ್ತೆ ಅದಕ್ಕೆ. ತಗೊಂಡ್ಬಿಟ್ಟು ಚಿಕ್ಕದಾದಂತ ನೋಡೋದಕ್ಕೆ ಸೇಮ್ ಕಲ್ ಸಕ್ಕರೆ ಇದ್ದಂಗೆನೆ ಇರುತ್ತೆ ಅದು. ಆ ತುಂಡನ್ನ ತಗೊಂಡು ರಾಖಿ ಕಟ್ಟಿದ ಮೇಲೆ ಆ ತುಂಡನ್ನ ತಗೊಂಡು ಮೇಲಿನಿಂದ ಕೆಳಗೆ ಏಳು ಸಲ ನಿಮ್ಮ ಸಹೋದರರ ತಲೆಯಿಂದ ಕೆಳಗೆ ಕಾಲ್ವರೆಗೂ ಏಳು ಸಲ ಇಳೆ ತೆಗೆದ್ಬಿಡಿ ಆ ಸ್ಫಟಿಕದಿಂದ. ಆ ಸ್ಫಟಿಕದಿಂದ ಇಳೆ ತೆಗೆದ್ಬಿಟ್ಟು ಆ ಪಟಕವನ್ನ ಮನೆಯಿಂದ ತಗೊಂಡು ಹೋಗ್ಬಿಟ್ಟು ಹೊರಗಡೆ ಯಾವ್ದಾದ್ರು ಮರದ ಕೆಳಗಡೆ ಬಿಸಾಕ್ಬಿಡಿ. ಅವರ ಮೈಯಲ್ಲಿರುವಂತಹ ಸಮಸ್ತ ನೆಗೆಟಿವ್ ಎನರ್ಜಿ ಎಲ್ಲ ಹೊರಟೋಗುತ್ತೆ. ಯಾಕೆಂದ್ರೆ ಒಂದು ವರ್ಷ, ಈ ವರ್ಷ ನೀವು ರಾಖಿ ಕಟ್ಟಿದ್ರೆ ಮುಂದಿನ ವರ್ಷ ವರ್ಷಕ್ಕೆ ಅಲ್ವಾ ಮತ್ತೆ ನೀವು ನೆಕ್ಸ್ಟ್ ರಾಖಿ ಕಟ್ಟೋದು. ಸೊ ಆ ಮುನ್ನೂರ ಅರವತ್ತೈದು ದಿವಸಗಳಲ್ಲಿ ನಿಮ್ಮ ಸಹೋದರರು ಹೊರಗಡೆ ಕೆಲಸಕ್ಕಾಗಿ ಓಡಾಡಿರ್ತಾರೆ, ಅವ್ರ ಮೇಲೆ ಕೆಟ್ಟ ಕಣ್ಣದೃಷ್ಟಿ ಬಿದ್ದಿರುತ್ತೆ, ನೆಗೆಟಿವಿಟಿ ಆಗಿರುತ್ತೆ. ಅದನ್ನೆಲ್ಲ ಸ್ಫಟಿಕ ಆ ಸಹೋದರಿ, ಆ ಒಂದು ಮಾತೃ ಹೃದಯದ ಸಹೋದರಿ ಆ ಒಂದು ಇಳೆ ತೆಗೆದು ಅದನ್ನ ಹೊರಗಡೆ ಎಸ್ದಾಗ ಆ ಸಹೋದರರ ಮೈಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಎಲ್ಲ ಹೊರಗಡೆ ಹೋಗುತ್ತೆ. ನೋಡಿ, ಈ ಮೂರ್ ರೆಮಿಡಿ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳಿಂದ ಜೀವನಕ್ಕೆ ಬಂದಂತಹ ಕಷ್ಟಗಳನ್ನು ಹೊಡೆದೋಡಿಸಬಹುದು ಎನ್ನುವ ವಿಷಯ ತಿಳಿಸುವ ಈ ಕಾರ್ಯಕ್ರಮವೇ ದಾರಿದೀಪ. ಇಂತಹ ಕಾರ್ಯಕ್ರಮವನ್ನು ಮಿಸ್ ಮಾಡ್ಕೋಬೇಡಿ. ಪ್ರತಿದಿನ ಸಂಜೆ ಏಳು ಮೂವತ್ತಕ್ಕೆ Jeeth media network YouTube channel ಅಲ್ಲಿ ಈ ಕಾರ್ಯಕ್ರಮ ಇರುತ್ತೆ. ಜೀವನಕ್ಕೆ ಕಷ್ಟಗಳು ಬರುತ್ತೆ, ಹೌದು, ಎಲ್ರಿಗೂ ಕಷ್ಟಗಳು ಬರುತ್ತೆ. ಆದ್ರೆ ಕಷ್ಟ ಬಂದಿದೆ ಅಂತ ಧೈರ್ಯಗೆಡಬಾರ್ದು, ಕುಗ್ಗಿ ಕೂತ್ಕೋಬಾರ್ದು. ತಲೆ ಎತ್ತಿ ಕಷ್ಟಗಳನ್ನು ಎದುರಿಸಬೇಕು, ಎದೆಗೊಟ್ಟು ಕಷ್ಟಗಳನ್ನ ಹೊಡೆದೋಡಿಸ್ಬೇಕು. ಏನ್ ಮಾಡ್ಬೇಕು? ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ರೆಮಿಡಿಗಳನ್ನ, ವಸ್ತುಗಳನ್ನ ತೆಗೆದುಕೊಂಡು ರೆಮಿಡಿ ಮಾಡ್ಕೋಬೇಕು, ಜೀವನದಲ್ಲಿ ಗೆಲ್ಲಬೇಕು ಅಷ್ಟೇ.
jeeth media network ವಾಹಿನಿ ಪ್ರತಿದಿನ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಹೊಸ ಹೊಸ ವಿಡಿಯೋಗಳನ್ನ ಜೀತ್ ಮೀಡಿಯಾದಲ್ಲೇ ಅಪ್ಲೋಡ್ ಮಾಡುತ್ತೆ. ಅವುಗಳನ್ನು ನೋಡಿ ಹರಸಿ ಆಶೀರ್ವದಿಸಿ. ಅದೇ ರೀತಿ ಸ್ಮಿತಾಸ್ ಕಿಚನ್ ಎನ್ನುವ ಅಡುಗೆ ವಾಹಿನಿಯನ್ನ jeeth media ವಾಹಿನಿಯವರು ಹೊಸದಾಗಿ ಆರಂಭ ಮಾಡಿದ್ದಾರೆ. jeeth media ವಾಹಿನಿ ಒಳಗಡೆ ಬಂದ ತಕ್ಷಣ ನಿಮಗೆ ಅಲ್ಲಿ ಒಂದು ಟ್ಯಾಬ್ ಸಿಗುತ್ತೆ, ಚಾನಲ್ ಟ್ಯಾಬ್. ಅಲ್ಲಿ ನೋಡಿ ಬಂದ ತಕ್ಷಣ ನಿಮಗೆ ಸ್ಮಿತಾಸ್ ಕಿಚನ್ ಎನ್ನುವ ಅಡುಗೆ ಚಾನಲ್ ಸಿಗುತ್ತೆ. ಅದನ್ನ ಒತ್ತಿ ಸಬ್ಸ್ಕ್ರೈಬ್ ಮಾಡಿ ಅಲ್ಲಿರುವಂತ ಸಾಂಪ್ರದಾಯಿಕ ಒಂದು ಶುಚಿ ರುಚಿಯಾದ ಅಡುಗೆಗಳ ರೆಸಿಪಿಗಳನ್ನ ನೋಡಿ ನೀವು ಮನೇಲಿ ಟ್ರೈ ಮಾಡಿ ಆರೋಗ್ಯ ವೃದ್ಧಿಸ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಕಾರ್ಯಕ್ರಮವನ್ನ ನೋಡುತ್ತಿರುವಂತಹ ಸಮಸ್ತ ವೀಕ್ಷಕರಿಗೂ ಸ್ವಾಮಿ ಕೊರಗಜ್ಜನವರು ಒಳ್ಳೇದ್ ಮಾಡ್ಬೇಕು ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.